ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ಹರುಷವ ಹೊಸ ವರುಷವ ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ನನ್ನ ಎಲ್ಲ ಬಂಧು ಬಾಂಧವರೇ, ಮಿತ್ರರೇ, ಎಲ್ಲ ನನ್ನ ಹಿತೈಷಿಗಳೇ, ಸೊ ಎಲ್ಲರಿಗೂ ನನ್ನ ಲೈಕ್ ಮಾಡುವವರು ಪ್ರತಿಯೊಬ್ಬರಿಗೂ ನನ್ನ ಕಡೆಂದು ಯುಗಾದಿಯ ಹೊಸ ವರುಷದ ಶುಭಾಶಯಗಳು. ಇಂದು ಯುಗಾದಿ ದಿನ. ಯುಗಾದಿ ದಿನ ಅಂದರೆ ಹೊಸ ವರ್ಷ, ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಇವತ್ತು ಹ್ಯಾಪಿ ನ್ಯೂ ಇಯರ್ ಇದೆ. ಓಕೆ, ಸೊ ನೋಡ್ರಿ ಇಲ್ಲಿ ನಾ ಏನು ತಿಂತಾ ಇದ್ದೇನೆ. ಇದು ಬೇವು, ಬೆಲ್ಲ, ಮಾವಿನ ಹಣ್ಣು ಇದೆ. ಇದೆಲ್ಲ ಮಿಕ್ಸ್ ಮಾಡಿ ಇವತ್ತು ತಿನ್ನಬೇಕು. ಯಾಕಂದರೆ ಕಷ್ಟ, ದುಃಖ ಮತ್ತು ಸುಖವನ್ನು ನಾವು ಸಮತೋಲನವಾಗಿ ತಗೋಬೇಕು ಜೀವನದಲ್ಲಿ ಅಂತ ಇದು ಇವತ್ತು ತಿನ್ನುತ್ತಾರೆ. ಇದು ಖಾಲಿ ಹೊಟ್ಟೆ ಎಲ್ಲರೂ ತಿನ್ನಿರಿ. ಕಷ್ಟಗಳು ಮತ್ತು ಸುಖಗಳು ಎರಡೂ ಬರ್ತಾ ಇರ್ತವೆ. ನಾವು ಕಷ್ಟಗಳಿಗೆ ತಗ್ಗದೆ ಸುಖಗಳಿಗೆ ಬರೇ ಅದನ್ನೇ ಬೇಕಂತ ಬೇಡ ಬೇಡಲಾರ್ದನೆ ಎರಡೂ ಅನ್ನು ನಾವು ಬ್ಯಾಲೆನ್ಸ್ ಆಗಿ ತಗೊಳ್ಳೋಣ. ಸೊ ಅದನ್ನು ಕೊಡುವಂಥ ಶಕ್ತಿ ನಮಗೆ ದೇವರು ಕೊಡಲಿ ಅಂಥೇಳಿ ಇದನ್ನು ತಿನ್ನಿರಿ. ಸೊ ನೋಡಿರಿ, ನಾನು ಇದನ್ನು ತಿಂತಾ ಇದ್ದೇನೆ. ಓಕೆ, ಕಹಿ ಇರುತ್ತೆ, ಸ್ವೀಟ್ ಇರುತ್ತೆ, ಭಾಳ ಮಜಾ ಇರುತ್ತೆ, ಇದು ತಿನ್ನಿರಿ. ಸೊ ಈ ವರ್ಷ ನಾನು ಹಾರೈಸ್ತೇನೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರ್ಥಿಕ ನೀವು ಬಯಸೋದೆಲ್ಲ ಈ ವರ್ಷ ಎಲ್ಲ ಪರಿಪೂರ್ಣ ಆಗಲಿ. ದೇವ್ರು ನಿಮಗೆ ಸಮತೋಲನ ತರ್ರಿ. ಸೊ ನಿಮ್ಮಲ್ಲಿ ಧ್ಯಾನಸ್ಥನಾಗಿರ್ರಿ, ಆನಂದವಾಗಿರ್ರಿ, ಸೊ ಸಂತೋಷವಾಗಿರ್ರಿ ಅಂಥೇಳಿ ನನ್ನೆಲ್ಲ ಕಡೆಯಿಂದ ನನ್ನೆಲ್ಲ ಫ್ರೆಂಡ್ಸ್ಗಳಿಗೆ ಸೊ ಹೊಸ ವರ್ಷದ ಯುಗಾದಿಯಿಂದ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.